karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶತಮಾನ ಶಾಲೆ ಆವರಣದಲ್ಲಿ ನಡೆಸಲಾಗುವುದು. ಮತ್ತು ಚುನಾವಣಾ ಫಲಿತಾಂಶದ ಪ್ರಕಟಣೆಯನ್ನು ಕೂಡ ಅದಾದ ನಂತರ, ಚುನಾವಣೆ ಆದ ನಂತರ ಅಂದೇ ಡಿಕ್ಲೇರ್ ಮಾಡಲಾಗ್ತದೆ. ಜೊತೆಗೆ ಈ ಒಂದು ಸಂಘದ ಆಡಳಿತ ಮಂಡಳಿಗೆ ಒಟ್ಟು 14 ಸದಸ್ಯರನ್ನ ಚುನಾವಣೆ ನಡೆಸಬೇಕಾಗಿರುತ್ತೆ. ಅದರಲ್ಲಿ ಎ ತರಗತಿ ಸದಸ್ಯರಿಂದ, ಅಂದರೆ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಏನು ಮಾಡಬೇಕು, ಅದಕ್ಕೆ 6 ಸ್ಥಾನಗಳಿರುತ್ತೆ ಎ ವರ್ಗಕ್ಕೆ. ಬಿ ವರ್ಗದ ತರಗತಿ ಸದಸ್ಯರಿಂದ 8 ಸ್ಥಾನಗಳನ್ನ ಆಯ್ಕೆ ಮಾಡಬೇಕಾಗಿರುತ್ತೆ. ಅವ್ರು ಏನಿರ್ತಾರೆ, ರೈತರು ಮತ್ತೆ ಕೃಷಿ ಸದಸ್ಯರಿಂದ ಏನು ಷೇರುದಾರರಿರ್ತಾರೆ ಅವ್ರಿಗೆ ಟೋಟಲ್ 8 ಸ್ಥಾನಗಳಿಗೆ ಆಯ್ಕೆ ಮಾಡಬೇಕಾಗಿರುತ್ತೆ. ಈ ಒಂದು 8 ಸ್ಥಾನಗಳಿಗೆ ಏನು ಆಯ್ಕೆ ಮಾಡ್ತೀವಿ, ಅದರಲ್ಲಿ ರಿಸರ್ವೇಷನ್ಸ್ ಇರುತ್ತೆ, ಮೀಸಲಾತಿ. ಸಾಮಾನ್ಯ ವರ್ಗಕ್ಕೆ 2 ಸ್ಥಾನ, ಮಹಿಳಾ ವರ್ಗಕ್ಕೆ 2 ಸ್ಥಾನ, ಪರಿಶಿಷ್ಟ ಜಾತಿಗೆ 1 ಸ್ಥಾನ, ಪರಿಶಿಷ್ಟ ಪಂಗಡದವರಿಗೆ 1 ಸ್ಥಾನ, ಹಿಂದುಳಿದ ವರ್ಗ ಎ ಗೆ 1 ಸ್ಥಾನ, ಹಿಂದುಳಿದ ವರ್ಗ ಬಿ ಗೆ 1 ಸ್ಥಾನ ಇರುತ್ತೆ. ಹಾಗೇನೆ ಇದರಲ್ಲಿ ಇನ್ನೊಂದೇನೆಂದ್ರೆ, ಚುನಾವಣೆಯಲ್ಲಿ ಸ್ಪರ್ಧೆ ಬಯಸುವ ಎ ತರಗತಿ ಮತ್ತು ಬಿ ತರಗತಿ ಸಾಮಾನ್ಯ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು 2,000 ರೂಪಾಯಿಗಳನ್ನ ಮತ್ತು ಮಹಿಳೆಯರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸದಸ್ಯರು ಹಾಗೂ ಹಿಂದುಳಿದ ವರ್ಗದ ಸದಸ್ಯರು 1,000 ರೂಪಾಯಿಯ ನಗದು ಪೇ ಆರ್ಡರ್, ಡಿಮ್ಯಾಂಡ್ ಡ್ರಾಫ್ಟ್ ಠೇವಣಿಯ ರಸೀತಿಯನ್ನು ಪಡೆದುಕೊಂಡು ಅವರ ಅಪ್ಲಿಕೇಶನ್ ಜೊತೆಗೆ ನಾಮಪತ್ರವನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆಯೇ ಈ ಒಂದು ನಾವೇನು ಇದನ್ನ ಚುನಾವಣೆ ವೇಳೆ ಪಟ್ಟಿಯ ಜೊತೆಗೆ ಒಂದು ಬುಕ್ಲೆಟ್ನೇನು ಮಾಹಿತಿಗೋಸ್ಕರ ಪ್ರಿಂಟ್ ಮಾಡಿದ್ವಿ. ಅದರಲ್ಲಿ ಚುನಾವಣೆಯ ಏನು ಚಿಹ್ನೆಗಳನ್ನು ಕೂಡ ಹಾಕಿದ್ವಿ. ಸೊ ಇನ್ನೂ ಹೆಚ್ಚಿನ ಏನೋ ಮಾಹಿತಿ ಬೇಕು ಅಂದರೆ ನಮ್ಮ ಚುನಾವಣಾಧಿಕಾರಿಗಳ ಕಚೇರಿಯಲ್ಲಿ ಇದನ್ನು ಪಡ್ಕೊಂಡು ಒಂದು ಎಲ್ಲರೂ ಶಾಂತಿ ಸುವ್ಯವಸ್ಥೆಯಿಂದ ಈ ಒಂದು ಚುನಾವಣೆಯನ್ನು ಮಾಡಲಿಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು, ಷೇರುದಾರರಾಗಲಿ ಅಥವಾ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಲ್ಲಿ ಆಗಲಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.